ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಾವು ಇವಾಗ ಮೈಸೂರು ಜರ್ನಿ ಹೋಗಿ ಹೋಗ್ತಾ ಇದ್ವಲ್ಲ, ಅದಕ್ಕೆ ಸ್ಟೇಷನಿಗೆ ಬಂದಿದ್ವಿ. ಹನ್ನೊಂದುವರೆಗಿದೆ ಅಂದರು ಮೈಸೂರು ಟ್ರೈನು. ನೋಡಿ, ಇವಾಗ ಟ್ರೈನ್ ಬಂತು, ಹತ್ತಿ ಕೂತ್ಕೊಂಡಿದ್ವಿ. ನಾವು ಟ್ರೈನ್ ಹತ್ತಿದಾಗ ಹನ್ನೊಂದು ಮೂವತ್ತಾಗಿತ್ತು. ಎಲ್ಲ ಜನ ನಿದ್ದೆ ಮಾಡ್ತಿದ್ರು, ನಾನು ಮಾತ್ರ ವೀಡಿಯೋ ಮಾಡ್ತಾಯಿದ್ದೆ. ಯಾಕೆ ಅಂದರೆ ನಮ್ಮ ಫ್ರೆಂಡ್ಸಿಗೆ ತೋರಿಸೋಣ ಅಂತಂದು ನಾನು ವೀಡಿಯೋ ಮಾಡಕತ್ತಿದ್ದೆ. ನೋಡಿರಿ, ತುಂಬ ಜರ್ನಿ ಸುಸ್ತಾಗ್ಬಿಟ್ಟಿತ್ತು ನಮಗೆ. ಇವಾಗ ನೋಡಿರಿ, ಬೆಳಗ್ಗೆ ಆರು ನಲವತ್ತಕ್ಕೆ ಮೈಸೂರು ರೀಚ್ ಆಯಿತು ಟ್ರೈನು. ನಾವು ಮೈಸೂರಿಗೆ ಬಂದಾಗ ಆರು ನಲವತ್ತಾಗಿತ್ತು ಫ್ರೆಂಡ್ಸ್ ಬೆಳಗ್ಗೆ. ತುಂಬ ಚೆನ್ನಾಗಿತ್ತು ಬೆಳಗಿನ ವಾತಾವರಣ ನೋಡಿ. ನೆಕ್ಸ್ಟ್ ನಾವು ಅಲ್ಲೇ ರೂಮೆಲ್ಲ ಮಾಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ಚಾಮುಂಡಿ ಬೆಟ್ಟದಾಗ ಹೊರಗೆ ಒಂದು ಹೋಟ್ಲಿತ್ತು ನೋಡಿ ಫ್ರೆಂಡ್ಸ್. ಆ ಹೋಟ್ಲಲ್ಲಿ ಇಡ್ಲಿ ವಡ ತಿಂದ್ವಿ. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಇಷ್ಟ ಆಯಿತು ನಮಗಂತೂ. ನೋಡಿ, ಇಡ್ಲಿ ವಡ ಮತ್ತು ಚಹಾ ಅಲ್ಲೇ ಕುಡಿದು ನಾವು ಅಮ್ಮನವ್ರ ದರ್ಶನ ಪಡೆಯೋಕೆ ಹೊಂಟಿ ನೋಡಿರಿ. ಅಲ್ಲೇ ಹೂವೆಲ್ಲ ತೊಗೊಂಡು ನೋಡಿ, ಇಲ್ಲಿ ಅಮ್ಮನವರ ದರ್ಶನ ಪಡೆಯೋಕ್ಕೆ ನಾವು ಹೋಗ್ತಾ ಇದ್ದೀವಿ ನೋಡಿ. ಚಾಮುಂಡಿ ಬೆಟ್ಟದಲ್ಲಿ ಅಮ್ಮನವ್ರ ಗೋಪುರ ಯಾವ ಥರ ಕಾಣ್ತಿದೆ ಅಂದರೆ, ನಾನು ಹೋಗಬೇಕು ಅಂತ ಭಾಳ ದಿವಸದಿಂದ ಆಸೆ ಇಟ್ಕೊಂಡಿದ್ದೆ. ಆದರೆ ನಮ್ಮ ಮನೆಯವರು ಈ ಸಲ ಕರ್ಕೊಂಡು ಹೋಗಿದ್ದರು ಅಮ್ಮನವರ ದರ್ಶನ ಪಡ್ಕೊಂಬರೋಕ್ಕೆ. ನೋಡಿ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರದ್ದು ದ್ವಾರ ಬಾಗಿಲಿದು. ನಾವು ನೂರು ರೂಪಾಯಿ ಕೊಟ್ಟು ಟಿಕೆಟ್ ಮಾಡಿಸಿದ್ವಿ ಫ್ರೆಂಡ್ಸ್. ನೂರು ರೂಪಾಯಿ ಟಿಕೆಟ್ ಮಾಡಿಸಿದ್ವಿ ಅಂದರೆ ಬೇಗ ಬಿಡ್ತಾರೆ ಅಂತ ಹೇಳಿದರು. ಆದರೂ ಆಗಲಿಲ್ಲ. ಅಮ್ಮಮ್ಮ ಅಂದ್ರೆ ನಮ್ಮದು ಒಂದು ತಾಸು ದರ್ಶನ ನಿಂತ್ಕೊಂಡಿದ್ವಿ ನೋಡಿರಿ ಫ್ರೆಂಡ್ಸ್. ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡೋಣ ಅಂತಂದು ಅಲ್ಲಿ ನೋಡಿ ಊಟ ಮಾಡೋಕ್ಕೆ ಬಂದಿದ್ವಿ. ಊಟ ಯಾಕೋ ಹಸಿವಿರಲಿಲ್ಲ, ಹಾಗಾಗಿ ಬರೀ ಪೂರಿ ಊಟ ಅಷ್ಟೇ ನಾವು ಪೂರಿ ಊಟ ಮಾಡಿದ್ವಿ. ಮತ್ತು ನೈಟ್ ಮಾಡೋಕ್ಕೆ ಬರ್ತೈತಿ ಅಂತೇಳಿ ಪೂರಿ ಊಟ ಕೊಡಿಸಿದ್ರು ನಮ್ಮ ಮನೆಯವರು. ತುಂಬ ಚೆನ್ನಾಗಿತ್ತು ಊಟ ಮಾತ್ರ, ಸಖತ್ತಾಗೇ ಇತ್ತು. ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಮೈಸೂರು ಅರಮನೆ ನೋಡಿದ್ರಾಯಿತು ಅಂತ ಹೋಗ್ತಾ ಇದ್ವಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಊಟ. ಇವಾಗ ನೋಡ್ರಿ, ಮೈಸೂರು ಅರಮನೆ ನೋಡೋಕ್ಕೆ ಅಲ್ಲೇನು ದೂರ ಆಗೋದಿಲ್ಲ ಅಂತ ಹೇಳಿದರು. ನಾವು ಅಲ್ಲೇ ಹತ್ತಿರದಲ್ಲೇ ರೂಮ್ ಮಾಡಿದ್ರಿಂದ ಬೇಗ ಹೋಗೋಕ್ಕೆ ನಮಗೆ ಅನುಕೂಲ ಆಯಿತು. ನೋಡಿರಿ, ಮೈಸೂರು ಅರಮನೆಗೆ ಬಂದ್ವಿ ನಾವು. ತುಂಬ ಚೆನ್ನಾಗಿತ್ತು. ನಾನು ಇದೇ ಫಸ್ಟ್ ಮೈಸೂರಿಗೆ ಅರಮನೆ ನೋಡೋಕೆ ಬಂದಿದ್ದು. ಮೈಸೂರಿಗೆ ಬಂದಿದ್ದೀನಿ, ಬೇರೆ ಎಲ್ಲ ನೋಡಿದ್ದೆ ನಾನು, ಜೂಮ್ ಎಲ್ಲ ನೋಡಿದ್ದೆ. ಮೈಸೂರು ಅರಮನೆ ನೋಡೋಕ್ಕಾಗಿರಲಿಲ್ಲ, ನನ್ನ ಮಗಗೆ ಹುಷಾರಿಲ್ಲ ಅಂತೇಳಿ ಆ ಸಲ ಬಂದೆ ನಾವು ಹಾಗೇ ಹೋಗಿದ್ವಿ. ಈ ಸಲ ನಮ್ಮ ಮನೆಯವರು ಕರ್ಕೊಂಡು ಬಂದಿದ್ದರು, ತುಂಬ ಖುಷಿ ಆಯಿತು. ನಾನು ಟಿಕೆಟ್ ಮಾಡಿಸ್ಕೊಂಬರ್ತೀನಿ, ನೀನು ಒಳಗೆ ಹೋಗು ಅಂತ ಹೇಳಿದರು. ನಾನು ಮತ್ತೆ ವಿಡಿಯೋ ಮಾಡಬೇಕಿತ್ತಲ್ಲ, ಹಾಗಾಗಿ ಒಳಗಡೆ ಬಂದು ವಿಡಿಯೋ ಮಾಡ್ತಾಯಿದ್ದೆ. ನೋಡಿ, ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮೈಸೂರು ಅರಮನೆ ಅಂತ. ತುಂಬ ಜನ ಫ್ರೆಂಡ್ಸ್, ಇವಾಗ ರಜೆ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಇತ್ತು. ಒಳಗಡೆ ಅಂತೂ ಕಾಲು ಇಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಫ್ರೆಂಡ್ಸ್. ನಾವೇನಾದರೂ ಸಣ್ಣ ಮಕ್ಕಳು ಕರ್ಕೊಂಡು ಹೋದ್ವಿ ಅಂದರೆ ಮಕ್ಕಳು ಹಿಡಿಯೋದೇ ಕಷ್ಟ ನೋಡಿ. ಇಲ್ಲಿ ಹೊರಗಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಮೈಸೂರು ಅರಮನೆ. ನನಗಂತೂ ತುಂಬ ಖುಷಿ ಆಯಿತು ಇದನ್ನು ನೋಡಿ. ನಾನು ಯಾವಾಗ ನೋಡ್ತೀನಪ್ಪ ಅಂತ ಅನಿಸಿತ್ತು. ಫೋನಲ್ಲಿ ನೋಡಿದ್ದೆ, ಟಿ ವಿಲಿ ನೋಡಿದ್ದೆ, ಆದರೆ ರಿಯಲಾಗಿ ನೋಡೋವರೆಗೂ ನನಗೆ ಸಮಾಧಾನ ಇರಲಿಲ್ಲ. ಆದರೂ ಬಿಡಲಿಲ್ಲ, ನೋಡಿದೆ, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇವಾಗ ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ನಾನು ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೋತಾ ಇದ್ದೆ. ನಾನು ಒಬ್ಬಳೇ ಅಲ್ಲ, ಸಿಕ್ಕಾಪಟ್ಟೆ ಜನ ಫೋನಲ್ಲಿ ವೀಡಿಯೋ ಮಾಡ್ತಿದ್ದರು ಫ್ರೆಂಡ್ಸ್. ನೋಡಿ ಇಲ್ಲಿಂದನೇ ಸ್ಟಾರ್ಟ್ ಆಯಿತು ನೋಡಿ ಮೈಸೂರು ಅರಮನೆ ಒಳಗಡೆ. ತುಂಬ ಚೆನ್ನಾಗಿದೆ. ನಾವು ಒಳಗೆ ಹೋದರೆ ಹೊರಗೆ ಬರೋಕ್ಕೆ ಮನಸ್ಸಾಗಲ್ಲ ನೋಡಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ಮೈಸೂರು ಅರಮನೆ ನೋಡಿ. ನೋಡಿ ಯಾವ ಥರ ಎಲ್ಲ ಫೋಟೋಸು ಹಾಕಿದ್ದಾರೆ ಅಲ್ಲಿ ನೋಡಿ. ಕೆಳಗಡೆ ಅವರು ಬರೆದಿದ್ದಾರೆ ಆ ಫೋಟೋಸ್ ಅರ್ಥ ಏನು ಏನು ಅಂತಲೂ ಎಲ್ಲ ಬರೆದಿದ್ರು. ಅಂದರೆ ನನಗೆ ಜನ ಜಾಸ್ತಿ ಇರೋದ್ರಿಂದ ವಿಡಿಯೋ ಸರಿಯಾಗಿ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ. ನೋಡಿ ಒಳಗಡೆ ಈ ಕಡೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ, ಯಾವ ಥರ ಮಾಡಿದಾರಪ್ಪ ಅನಿಸುತ್ತೆ ನಮಗೆ ನೋಡಿಬಿಟ್ರೆ. ನೋಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಒಳಗಡೆ ಮಾತ್ರ. ಮೈಸೂರು ಅರಮನೆ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಒಂದ್ಸಲ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ ಮೈಸೂರು ರಾಜರು ಮತ್ತು ನೋಡಿ ಅಲ್ಲೆಲ್ಲ ಫೋಟೋಗಳನ್ನು ಮುಟ್ಟಬೇಡಿ ಅಂತಂದು ಬೋರ್ಡು ಸಹಿತ ಹಾಕಿದ್ರು. ತುಂಬ ಜನ ವಿಡಿಯೋ ಮಾಡ್ತಿದ್ರು ಫ್ರೆಂಡ್ಸಲ್ಲಿ. ನೋಡಿ ಅರ್ಧಕ್ಕರ್ಧ ಜನ ವಿಡಿಯೋ ಮಾಡ್ಕೋತಿದ್ದಾರೆ, ಎಲ್ಲ ವಿಡಿಯೋ ಮಾಡ್ಕೋತಿದ್ದಾರೆ. ನನಗೂ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ ನಾನು ವಿಡಿಯೋನ. ನೋಡಿ ಯಾವ ಥರ ಫೋಟೋಸ್ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿದೆ ನೋಡಿ ಅಲ್ವಾ ಫ್ರೆಂಡ್ಸ್. ನಮ್ಮದು ಫೋನ್ ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಆಗೋದ್ರಿಂದ ನಾನು ಭಾಳ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಅದು ಒಂದು ಸಮಸ್ಯೆ ಅಲ್ವಾ, ಸ್ಟೋರೇಜ್ ಫೋನ್ ಸ್ಟೋರೇಜ್ ಫುಲ್ ಆಯಿತು ಅಂದರೆ ಫೋನ್ ವರ್ಕ ಆಗೋದಿಲ್ಲ. ಅದು ಎಲ್ಲಿಗಾರ ಹೋದಾಗನೇ ಭಾಳ ತಲೆ ಹಿಡಿಸ್ಬಿಡ್ತೈತಿ ಫೋನು. ನನ್ಗೆ ಅದೇ ಥರ ಕೈ ಕೊಟ್ಬಿಟ್ಟಿತ್ತು ಸ್ವಲ್ಪ ಹೊತ್ತು. ಆಮೇಲೆ ಮತ್ತೆ ಸರಿ ಮಾಡ್ಕೊಂಡು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡಿ ಬೇರೆ ರಾ ಬೇರೆ ರಾಜ್ಯದವರು ಕೊಟ್ಟಂತಹ ಗಿಫ್ಟ್ಗಳಂತೆ ಇವು, ಕೇಳಿದೆ ನಾನು. ನೋಡಿ ಇಲ್ಲಿ ಇವರಿಗೆ ಕೊಟ್ಟಿರ್ತಾರಂತೆ ಅವರು. ಅವನ್ನೆಲ್ಲ ಒಂದು ಕಡೆ ಇಟ್ಟು ಯಾವ ಥರ ಚೆನ್ನಾಗಿತ್ತು ಫ್ರೆಂಡ್ಸ್, ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲದು ಮೈಸೂರು ಅರಮನೆ ಒಳಗೆ. ಇಲ್ಲಿದೆ ಬೋರ್ಡ್ ನೋಡಿ, ಇಲ್ಲಿ ಬೋರ್ಡು ಕೊಟ್ಟಿದ್ರು ಅವರು ಎಲ್ಲ ಯಾವ ಥರ ಏನು ಅಂತಲೂ ಸಹ ಬೋರ್ಡಲ್ಲಿ ಹಾಕಿದ್ರು ನೋಡಿ. ನಾವು ನೋಡ್ತಾ ನೋಡ್ತಾ ಹೋದಂಗೆ ಇನ್ನೂ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತ ಒಳಗಡೆಯಿಂದ ನೋಡಿದರೆ ಹೊರಗಡೆ ನೋಡಿ ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ನಾನು ಯಾವಾಗ ನೋಡ್ತೇನಪ್ಪ ಅನಿಸಿತ್ತು ನೋಡಿ, ಇಷ್ಟ ಆಯಿತು ನನಗೆ. ಆಮೇಲೆ ಇಲ್ಲಿ ನೋಡಿ ಫಿರಂಗಿ ಅಂತ ಬಳಸ್ತಿದ್ರಲ್ವ ಆವಾಗ, ಅವನು ಸಹ ಅಲ್ಲಿ ಇಟ್ಟಿದ್ರು ನೋಡಿ ನೋಡೋಕ್ಕೆ.
ಇದು ಫಿರಂಗಿನೇನೋ ಅಂತಿದ್ರಲ್ವ ಫ್ರೆಂಡ್ಸ್ ಇವಕ್ಕೆಲ್ಲ ನೋಡಿ, ಅವನು ಸಹಿತ ಇಟ್ಟಿದ್ರು ಹೊರಗಡೆ. ಹೊರಗಡೆಯಿಂದ ಮೈಸೂರು ಪ್ಯಾಲೇಸ್ ಯಾವ ಥರ ಕಾಣಿಸ್ತಿದೆ ಅಂತಲೂ ತೋರಿಸ್ತೀನಿ ನೋಡಿ. ನಾವು ಒಳಗಡೆ ಒಳಗಡೆಯಿಂದ ನಾನು ವಿಡಿಯೋ ಮಾಡಿದೆ ನೋಡಿ ಫ್ರೆಂಡ್ಸ್. ನಾವು ಎಲ್ಲಿಂದ ಎಲ್ಲಿಗೆ ಬಂದಿದ್ದೇವೆ ನೋಡಿ. ಆ ಅದು ಹೊರಗಡೆ ಏನು ಬಾಗಿಲಿದೆಯಲ್ಲ ಅಲ್ಲಿಂದ ಒಳಗಡೆ ಬಂದಿದ್ವಿ ನಾವು. ಇಲ್ಲಿ ನೋಡಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಯಾವ ಥರ ಕಲರ್ಸ್ ಮಾಡಿದ್ದಾರೆ. ಒಂದೊಂದು ವಿಡಿಯೋ ನಾನು ಒಬ್ಬಳೇ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ನನಗೆ ಸುಸ್ತಾಗ್ತಿತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಮ್ಮ ಜರ್ನಿ ಮೈಸೂರಿಂದ ಸ್ಟಾರ್ಟ್ ಆಗಿತ್ತು. ನಾವು ನೆಕ್ಸ್ಟ್ ನಂಜನಗೂಡು, ಮೇಲ್ಕೋಟೆ ಮತ್ತು ಎಲ್ಲೆಲ್ಲಿಗೆ ಹೋಗಿದ್ವಿ ಅಂತಲೂ ನಾನು ನೆಕ್ಸ್ಟ್ ವಿಡಿಯೋನ ಹಾಕ್ತೀನಿ. ಅಲ್ಲಿವರೆಗೂ ನೀವು ಈ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಇವಾಗ ಮೈಸೂರು ಅರಮನೆ ಎಲ್ಲ ನೋಡಿಕೊಂಡು ನೋಡಿ, ಇವು ಆಭರಣಗಳು ಅಂತಂದು ಹಾಕಿದ್ರಲ್ಲಿ ಬೋರ್ಡ್ ಸರಿ ಇತ್ತು ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಭಾರತೀಯ ಸ್ಟೇಟ್ ಬ್ಯಾಂಕ್ ಅಂತ ಕೊಟ್ಟಿದ್ದರು. ಸವಾರಿ ಆನೆಗಳ ಆಭರಣ ಅಂತ ಕೊಟ್ಟಿದ್ದರು ಫ್ರೆಂಡ್ಸು. ಮೋಸ್ಟ್ಲಿ ಆನೆಗೆ ಹಾಕುವಂಥ ಆಭರಣಗಳಿರ್ಬೋದು. ಇಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಹೊರಗೆ ಬಂದ್ವಿ ನೋಡಿ. ಇಲ್ಲಿ ಗೋಲ್ಡ್ ಇಡೋ ಡಬ್ಬೆ ಅಂತ ಇದು. ನಾನೆಲ್ಲ ರಂಗೋಲಿ ಹಾಕೋದು ಇರುತ್ತಲ್ಲ ಅದನ್ನು ಮಾಡಿದ್ದೆ. ಆಮೇಲೆ ಹೇಳಿದ್ರು ಅವರು, ನೀವು ಗೋಲ್ಡ್ ಇರುತ್ತಲ್ಲ ಮೇಡಮ್ ಅದನ್ನು ಹಾಕಿಟ್ಕೋಬೋದು, ಸೇಫ್ಟಿ ಇರುತ್ತೆ ಅಂತ ಹೇಳಿದರು. ತಗೊಳ್ಳೋಣ ಅಂದೆ, ಯಾಕೋ ಬೇಡ ಅನಿಸ್ತಿತ್ತು. ತುಂಬ ಚೆನ್ನಾಗಿದ್ವು ಬಾಕ್ಸ್ ಮಾತ್ರ. ನೋಡಿ ಒಡವೆಗಳನ್ನು ಹಾಕಿಡೋಕೆ ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡಿ ಫ್ರೆಂಡ್ಸ್. ಇವತ್ತಿಗೆ ಒಂದು ದಿವಸ ಇದು ಹಾಕಿದ್ದೀನಿ. ಮತ್ತು ನೈಟೆಲ್ಲ ನಾವು ಅಲ್ಲೇ ಉಳ್ಕೊಂಡು ಬೆಳಗ್ಗೆ ನಮ್ಮ ಜರ್ನಿ ನಂಜನಗೂಡಿಗೆ ಸ್ಟಾರ್ಟ್ ಆಯಿತು ನೋಡಿ ಫ್ರೆಂಡ್ಸ್. ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋ ಮತ್ತೆ ಬರುತ್ತೆ, ಅಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿ.